ಹಾಳೆಗಳಲ್ಲಿ 6366 ಸಹಿಗಳನ್ನು ಹಾಕಿ ಇವತ್ತು ಬೈ ಹ್ಯಾಂಡ್ ಅಂದರೆ ಕೈಯಲ್ಲಿ ಇವರು ಪುರಾತತ್ವ ಇಲಾಖೆಗೆ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ.
ಮನವಿ ಕೊಡ್ತಾ ಇದ್ದಾರೆ.
23/1/2025ರಲ್ಲಿ ಮನವಿಯನ್ನು ಕೊಟ್ಟಿದ್ದೀವಿ.
ಮನವಿ ಸ್ವೀಕರಿಸ್ತಾರೆ ಸರ್ ಅಧಿಕಾರಿಗಳು?
ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ ಅಧಿಕಾರಿಗಳೆಲ್ಲ.
ಏನು ಹೇಳಿದ್ರು?
ಗುಲ್ಬರ್ಗದಲ್ಲಿ ಯಾವುದೋ ಒಂದು ಇದೇ ಥರ ಒಂದು ಕೋಟೆ ವಿಷಯವಾಗಿ ಆಫೀಸರ್ಸ್ ಎಲ್ಲ ಹೋಗಿದ್ದಾರೆ. ಇಲ್ಲಿ ಟಪ್ಪಾಲ್ ತಗೊಳ್ಳೋದಕ್ಕೆ ಒಬ್ಬರು ಇದ್ದಾರೆ ಮೇಡಮ್ ಅವರು ತೊಗೊಂಡಿದ್ದಾರೆ. ಮುಂದಿನ ಅಧಿಕಾರಿಗಳಿಗೆ ವಿಷಯ ತಿಳಿಸಿದ್ದೀವಿ. ಅದನ್ನು ಬಂದ ತಕ್ಷಣ ಚಿಂತನೆಯನ್ನು ಮಾಡಿ ನಾವು ಮಾಗಡಿಗೆ ಕೋಟೆ ಹತ್ರ ಬಂದು ಅಲ್ಲಾಗಿರುವಂಥ ಆ ಒಂದು ದುರ್ಸ್ಥಿತಿಯನ್ನು ಸರಿ ಮಾಡಿ ಅದಕ್ಕೆ ಉತ್ತುಂಗಕ್ಕೆ ಏನಾದರೂ ಒಂದು ಕಾಯ್ದೆಗಳನ್ನು ಮಾಡಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರ ಮೇಲೆ ನಮಗೆ ಭರವಸೆ ಇದೆ. ಯಾತಕ್ಕೆ ಇವ್ರ ಮೇಲೆ ಭರವಸೆ ಅಂದರೆ, ಮೈಸೂರು ಅಂದ ತಕ್ಷಣ ಇತಿಹಾಸದ ಪುಟಗಳಲ್ಲಿ ಇದೊಂದು ಚಾರಿತ್ರ್ಯವಾಗಿ ಉಳ್ಕೊಂಡಿರುವಂಥ ಒಂದು ಕ್ಷೇತ್ರ, ಪಾರಂಪರಿಕ ನಗರ.
ಪಾರಂಪರಿಕ ನಗರ.
ಹಾಗಾಗಿ ಅದೇ ಒಂದು ಸಂಬಂಧಪಟ್ಟಂಥ ನಗರ ಕಟ್ಟಿದಂಥ ಪುಣ್ಯಾತ್ಮನನ್ನು ಯಾವ ರೀತಿ ಸ್ಮರಣೆ ಮಾಡೋಕು, ಉಳಿಸ್ಕೋಬೇಕು ಅನ್ನೋ ಚಿಂತನೆ ಅಧಿಕಾರಿಗಳಿಗೆ, ಪುರಾತತ್ವ ಇಲಾಖೆಗೆ, ಇವತ್ತು ಜನಸಾಮಾನ್ಯರು ಕೇಳುವಂಥ ಪ್ರಶ್ನೆಗೆ ಇವರೆಲ್ಲ ಉತ್ತರವನ್ನು ಕೊಟ್ಟು ಅದನ್ನು ಉಳಿಸ್ಕೋಬೇಕಾಗಿರುವಂಥ ಒಂದು ಸನ್ನಿವೇಶ ಇವತ್ತು ಬಂದಿದೆ.
ಈಗ ಕೋಟೆ ಮತ್ತೆ ಜೀರ್ಣೋದ್ಧಾರ ಮಾಡಿ ಅಲ್ಲಿ ಮ್ಯೂಸಿಯಂ ಥರ ಮಾಡಬೇಕು.
ಮ್ಯೂಸಿಯಂ ಮಾಡಲಿ, ಬೇರೆ ಏನೇನು ನಮ್ಮ ಅಲ್ಲಿ ಅನುಕೂಲಕ್ಕೆ
ಒಟ್ಟಿಗೆ ಮಾಗಡಿ ಕೋಟೆ ಪುನಶ್ಚೇತನ ಮಾಡಬೇಕು ಅಂತ ನಿಮ್ಮ ಪುನರ್ಜೀವನಗೊಳಿಸ್ಬೇಕು.
ಪುನಶ್ಚೇತನ ಮಾಡಬೇಕು.
ಅದನ್ನು
ಇವತ್ತೇನು ಕೋಟೆ ಕಂದಕವನ್ನು ಮುಚ್ತಾ ಇದ್ದಾರೆ, ಅದನ್ನೆಲ್ಲ ತೆರವನ್ನು ಕಳಿಸ್ಬೇಕು. ಇದು ಈಗ ಏನಾಗಿದೆ ಅಂದರೆ, ಒಂದು KCP ಒಂದು ರೋಡ್ ಮಾಡ್ತಾ ಇದ್ದಾರೆ, ಅಂದರೆ ಬೆಂಗಳೂರು ಟು ನಮ್ಮ ಕುಣಿಗಲ್ ರೋಡ್ಗೆ.
ಯಾಕೆ ಮುಚ್ತಾ ಇದ್ರು ಸರ್ ಕಂದಕ?
ಆ ಒಂದು ಮಾಡುವಂಥ ಸಂದರ್ಭದಲ್ಲಿ ಈ ಕಡೆ ಕೆರೆನೂ ಒತ್ತುವರಿ ಮಾಡ್ತಾ ಇದ್ದಾರೆ, ಈ ಕಡೆ ಕೋಟೆನೂ ಮುಚ್ತಾ ಇದ್ದಾರೆ. ಕೋಟೆ ಮುಚ್ಚುವಂಥ ಸಂದರ್ಭ ಬಂದಾಗ ಇದೊಂದು ಮತ್ತೆ ಭಾಗ ಮುಚ್ಚಿದ್ರೆ ಮುಚ್ಚಾಕಕ್ಕೆ ಹೋಗ್ತಾರೆ.
ಅದೇ ಅಭಿವೃದ್ಧಿ ಹೆಸರಿನಲ್ಲಿ ಮುಚ್ಚಾಕೊಂಡು ಬರ್ತಾ ಇದ್ದಾರೆ.
ಅದು ಅಭಿವೃದ್ಧಿ ಮಾಡೋಕ್ಕೆ 100 ದಾರಿ ಇದೆ. ಕೆಂಪೇಗೌಡರು ಕೋಟೆ ಮುಚ್ಚೆ ಮಾಡಬೇಕು ಅಂತ ಏನಿಲ್ಲ. ಏನು ಸರ್ಕಾರದಲ್ಲಿ ಏನಿಲ್ವಾ? ಒಳ್ಳೆ ಸರ್ಕಾರದ ಗಮನಕ್ಕೆ ತಂದಿದ್ದಾರಾ? ಇವತ್ತು ಇಷ್ಟೆಲ್ಲ ಅವ್ಯವಸ್ಥೆ ಆಗ್ತಾ ಇದೆಯಲ್ಲ, ಪುರಾತತ್ವ ಇಲಾಖೆಯಲ್ಲಿ ಏನಾರು ನೀವು ಏನಾದ್ರು ಒಂದು ಪರ್ಮಿಷನ್ ತೊಗೊಂಡಿದ್ದೀರಾ? ಮತ್ತು ದುಡ್ಡು ಕಲೆಕ್ಟ್ ಮಾಡ್ತೀರಾ? ಬಿಲ್ ಕೊಡ್ತಾ ಇದ್ದೀರಾ? ಇಲ್ಲ. ಒಂದು ಅಂಗಡಿಗೆ 1,500, 2,000, ದಿನ ಇಲ್ಲ 150, ದಿನ 200 ರೂಪಾಯಿ, 300 ರೂಪಾಯಿ. ಅವ್ರ ವ್ಯಾಪಾರ ಹೆಂಗಿತ್ತು ಹಂಗೆ. ಕೋಳಿಗೆ 2 ಕೋಳಿಗೆ 15 ರೂಪಾಯಿ, ಕುರಿ ಮೇಕೆ ಮಾರಿದ್ರೆ 20 ರೂಪಾಯಿ ಒಂದು ತಲೆಗೆ. ಒಂದು ಸಂತೆ ಏನು ಇವ್ರಿಗೆ ಹೆಂಗೆ ಬೇಕೋ ಹಂಗೆ ಕೋಟೆಗಳಿಗೆ ಮಣ್ಣು ತಳ್ಳೋದು, ಅಲ್ಲಿ ಗಾಡಿ ನಿಲ್ಸೋದು, ಅಲ್ಲಿಗೊಂದು ವ್ಯಾಪಾರಕ್ಕೆ ಒಂದು ದುಡ್ಡು ಮಾಡ್ಕೊಳ್ಳೋದು.
ಏನು ಸಂತೆ ಪೇಟೆ ಥರ ಮಾಡ್ಕೊಂಡಿದ್ದಾರೆ, ಅನೈತಿಕ ಚಟುವಟಿಕೆಗಳು ಕೆದರಾಗಿದೆ,
ಹಿಂಗಾಗಿ ಇವ್ರ ವೈಯಕ್ತಿಕ ವಿಷಯಕ್ಕೆ, ಇವರ ಸ್ವಾರ್ಥಕ್ಕೆ ಮತ್ತು ವಿಚಾರವನ್ನು ತಿಳಿದಿರಂಥ ಅಜ್ಞಾನಿಗಳು ಮಾಡುವಂಥ ಕೆಲಸಕ್ಕೆ ಇವತ್ತು ಮಾಗಡಿ ಕೆಂಪೇಗೌಡರ ಕೋಟೆ ನಶಿಸಿ ನಶಿಸಿ ಹೋಗ್ತಾ ಇದೆ. ಹಾಗಾಗಿ ಅದನ್ನು ಉಳಿಸ್ಕೋಬೇಕು.
ಈ ಹೋರಾಟದಲ್ಲಿ ನೀವು ಜೇಡಹಳ್ಳಿ ಕೃಷ್ಣ ಅವರು ಒಬ್ಬರೇ ಇರೋದು ಅಥವಾ ಬೇರೆ ಒಕ್ಕಲಿಗ ಸಂಘ ಸಂಸ್ಥೆಗಳು, ಬೇರೆ ಸಂಸ್ಥೆಗಳು?
ಎಲ್ಲ ಇದ್ದಾರೆ, ಎಲ್ಲ ಇದ್ದಾರೆ.
ಸಹಿ ಮಾಡಿದ್ದಾರೆ.
ಇಡೀ ಬೆಂಗಳೂರಿನ ಎಲ್ಲ ಸಂಘ ಸಂಸ್ಥೆಗಳು ಇದೆ, ರೈತರು ಇದ್ದಾರೆ. ಅದನ್ನು ಸಾಂಕೇತಿಕವಾಗಿ ಒಂದು ಹೋರಾಟವನ್ನು ಮಾಡಿ ಮನವಿಯನ್ನು ಕೊಟ್ಟಿದ್ದೀವಿ.
ಆರಂಭ ಈಗ
ಆರಂಭದಲ್ಲಿ ಪೊಲೀಸ್ ಠಾಣೆಯಿಂದ ಪರ್ಮಿಷನ್ ತಗೊಂಡು ಧರಣಿಯನ್ನು ಮಾಡಿ ಸಾಂಕೇತಿಕವಾಗಿ ಅದನ್ನು ಪುರಸಭೆಯಲ್ಲಿರುವಂಥ ತಹಸೀಲ್ದಾರ್ ಅವ್ರಿಗೆ ಕೊಟ್ಟು ಇದು ಶೀಘ್ರದಲ್ಲಿ ಇಲಿಯವಾರಿ ಆಗಬೇಕು ಅಂತ ಹೇಳಿದ್ದೀವಿ. ಅದನ್ನು ಮುಂದಿನ ಕ್ರಮ ಕೈಗೊಂಡು ಒಳ್ಳೇದು ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಓಕೆ ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ HM Krishnamurthy. ನಮ್ಮ ಹೆಸರು HM Krishnamurthy ಅಂದರೆ ಜೇಡರಹಳ್ಳಿ ಕೃಷ್ಣಪ್ಪ ಅಂದರೆ ಎಲ್ರಿಗೂ ಗೊತ್ತಾಗುತ್ತೆ.
Okay, thank you sir.
ಅದು ಈ ಕೆಂಪೇಗೌಡರ ವಿಷಯದಲ್ಲಿ ನನ್ನ ನಿರಂತರ ಹೋರಾಟ,
ಅಲ್ಲಿ ಸ್ಕ್ರಿಪ್ಟಲ್ಲಿ ಬರ್ಕೊಳ್ಳೋದು ಗೊತ್ತಾ?
ನನ್ನ ನಿರಂತರ ಹೋರಾಟ, ಇದೇನಿಲ್ಲ.
ಓಕೆ,
ಆಮೇಲೆ ಬರೇ ಇದೊಂದು ಈ ಹೋರಾಟ ಅಲ್ಲ, ಎಲ್ಲ ಥರದ ಹೋರಾಟದಲ್ಲೂ ನಾನು ಕೆಂಪೇಗೌಡರಲ್ಲಿ ಮೊದಲನೇ ಆದ್ಯತೆಯನ್ನು ರಾಜ್ಯದಲ್ಲಿ ಪಡೆದಿದ್ದೀನಿ. ಯಾರೋ ಒಬ್ಬರಲ್ಲ, ಇಡೀ ರಾಜ್ಯದಲ್ಲಿ ಯಾರೇ ಕೇಳಿದ್ರು ಕೃಷ್ಣಪ್ಪನ ಥರ ಕೆಂಪೇಗೌಡರ ಹೆಸರಲ್ಲಿ ಯಾರೂ ಮಾಡೋಕ್ಕಾಗಲ್ಲ ಅನ್ನೋಷ್ಟು ಹೆಸರು ಮಾಡಿದ್ದೀನಿ, ಧರ್ಮ ಮಾಡಿದ್ದೀನಿ, ಅವ್ರು ಉಳಿಸ್ಕೊಂಡ್ಬಂದಿದ್ದೀನಿ, ಕೆಂಪೇಗೌಡರ ಶಿಲೆನ ಪ್ರತಿಷ್ಠಾಪನೆ ಮಾಡಿದ್ದೀನಿ, ಅದೊಂದು ಹಬ್ಬವಾಗಿ ಮಾಗಡಿ ತಂದಿದ್ದೀನಿ. ಅವೆಲ್ಲ ಹೇಳ್ದವರು ದೊಡ್ಡದಿದೆ, ಅದ್ರ ನಮಗೆ ಸಂಬಂಧ ಇಲ್ಲ. ಇವಾಗ ಸದ್ಯಕ್ಕೆ ಬಂದಿರೋಂಥದ್ದು ಕೆಂಪೇಗೌಡರ ಕೋಟೆ ಕಂದಕಗಳು ಉಳಿಸ್ಕೋಬೇಕು, ಕೋಟೆ ಉಳಿಸ್ಕೋಬೇಕು.
ಒಟ್ಟಾರೆ ಕೋಟೆ ಉಳಿಸ್ಬೇಕು,
ಅವರ ವ್ಯಾಪ್ತಿಗೆ ಬರುವಂಥ ಎಲ್ಲ ಜಮೀನುಗಳು ಎಲ್ಲವೂ ನಮ್ಮ ಈ ಒಂದು ಪುರಾತನ ಇಲಾಖೆಗೆ ಸಂಬಂಧಪಟ್ಟು ಸೇರಬೇಕು. ಅಲ್ಲಿ ಶೀಘ್ರದಲ್ಲಿ ಒಂದು ಬೋರ್ಡ್ ಹಾಕಿ ಎಷ್ಟೆಷ್ಟು ನಕಾಸಿಲಿ ಇದೆ ಆ ಒಂದು ಇರುವಂಥ ಈಗ ಜಾಗವನ್ನು ಇದನ್ನು ತೆರವುಗೊಳಿಸ್ಬೇಕು.
ಸಾರ್ವಜನಿಕ ಹಿತಾಸಕ್ತಿಯಿಂದ.
ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ಇದನ್ನು ಸ್ವೀಕಾರ ಮಾಡಿ ನಮಗೆ ಆ ಕೆಂಪೇಗೌಡರ ಕೋಟೆ ಇತಿಹಾಸವನ್ನು ಉಳಿಸ್ಕೊಡ್ಬೇಕು ಅನ್ನೋದು ಇವತ್ತಿನ ಹೋರಾಟ ಮತ್ತು ಮನವಿ. ಮತ್ತು
ಭಾರತೀಯ ಸರ್ವೇಕ್ಷಣಾ ಇಲಾಖೆಗೆ ವಶಪಡಿಸ್ಕೊಳ್ಬೇಕು ಅಂತ ನಿಮ್ದು.
ಹೌದು ಹೌದು ಹೌದು.
ಓಕೆ
ಯಾಕೆಂದರೆ ಅಲ್ಲಿ ಯಾರೂ ಬಂದಿಲ್ಲ, ಆಮೇಲೆ ಇಷ್ಟು ದಿನ ಯಾಕೆ ಬಂದಿಲ್ಲ ಅದು ಗೊತ್ತಿಲ್ಲ. ಹಿಂದೆ ಎಲ್ಲ ಆಗಿರೋದಕ್ಕೆ ನಾವು ಪ್ರಶ್ನೆ ಮಾಡ್ತಾ ಇಲ್ಲ, ಇವತ್ತಾದರೂ ಅದನ್ನ ಎಚ್ಚೆತ್ಕೊಂಡು ಮಾಡಬೇಕು ಅನ್ನೋದು ನಮ್ಮ ಅಪೇಕ್ಷೆ.
okay, thank you.